Hi friends, welcome to Rajini Express. ನಾನು ರಜನಿ. ಇದು ದರ್ಶನ್ ಅವರ ಅಭಿಮಾನಿಗಳ ರಿಕ್ವೆಸ್ಟೆಡ್ ವಿಡಿಯೋ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಮೂವಿದು ಟ್ರೈಲರ್ ಲಾಂಚ್ ಆಗಿದೆ. ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿರಲಿಲ್ಲ, ಅವಾಗಲೇ ಇಲ್ಲ ಅಂತಂದರೂ ಬರೋಬ್ಬರಿ ನೂರು ಲಕ್ಷ ಅಂದರೆ ಒಂದು ಕೋಟಿ ವೀಕ್ಷಣೆಯನ್ನು ಪಡ್ಕೊಂಡಿದೆ. ಸುಮಾರು ಇಪ್ಪತ್ತೈದು ಸಾವಿರದಷ್ಟು ಕಮೆಂಟ್ಸ್, ನಾಲ್ಕು ಲಕ್ಷದಷ್ಟು ಲೈಕ್ಸ್, ಸತತವಾಗಿ ಹಲವಾರು ಗಂಟೆಗಳಿಂದ ಆ್ಯಶ್ ಒನ್ ಟ್ರೆಂಡಿಂಗಲ್ಲಿದೆ. ಟ್ರೇಲರ್ದು ಒಂದೊಂದು ಕಟ್ಟು ಕೂಡ ಅಭಿಮಾನಿಗಳು ಕಟ್ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಮತ್ತು ಟ್ವಿಟರಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ಹಾಕ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ನನ್ನ ವಾಟ್ಸಪ್ಪಲ್ಲಂತೂ ಅದೆಷ್ಟು ವಿಡಿಯೋ ಕಳಿಸಿದ್ದಾರೆ ಅಂದರೆ ಫ್ಯಾನ್ಸ್ಗಳು ಅಷ್ಟು ವಿಡಿಯೋಸ್ ಕಳಿಸಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ಒಂದು ದರ್ಶನ್ ಅವರು, ದರ್ಶನ್ ಅವ್ರ ಮೂವಿ, ದರ್ಶನ್ ಅವರ ಅಭಿಮಾನಿಗಳು, ದರ್ಶನ್ ಅವ್ರ ಮೇಲಿರೋ ಪ್ರೀತಿ, ಅದೆಲ್ಲ ಒಂದು ಕಡೆ ಆದರೆ ದರ್ಶನ್ ಅವರ ಕಾಟೇರ ಮೂವಿದು ಟ್ರೈಲರ್ ಇನ್ನೊಂದು ಕಡೆ ಆಯಿತಾ. ಅದು ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿಗಳಿಂದ ಸಾಕಷ್ಟು ಮೆಚ್ಚುಗೆಯನ್ನು ಪಡ್ಕೊಳ್ತಾ ಇದೆ. ಅಭಿಮಾನಿಗಳಿಗೆ ಇಷ್ಟ ಆಗಿದೆ. ಅದು ಇಷ್ಟೊಂದು ಅಭಿಮಾನಿಗಳಿಗೆ ಖುಷಿ ಕೊಡ್ತಾ ಇರುವಂತಹದ್ದು. ಅಂದಾಗೆ ಟ್ರೇಲರಲ್ಲಿ ನಿಮಗೆ ಸಿಕ್ಕಾಪಟ್ಟೆ ವಾವ್ ಮೂಮೆಂಟ್ ಅಂತ ಅನಿಸಿದ್ದು, ಮಸ್ತಿದೆ ಅಂತ ಅನಿಸಿದ್ದು ಯಾವ್ಯಾವ ಸೀನ್ಗಳು, ಯಾವ್ಯಾವ ಡೈಲಾಗ್ಗಳು ಕಮೆಂಟ್ ಬಾಕ್ಸಲ್ಲಿ ನನಗೂ ಕಮೆಂಟ್ ಮಾಡಿ ಆಯಿತಾ. ಇಪ್ಪತ್ತೈದು ಸಾವಿರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿದೆ ಆಯಿತಾ. ಅದನ್ನು ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಮಾಡೋದೆಲ್ಲ ನಿಮ್ಮ ಕೈಲಿದೆ ಆಯಿತಾ. ಇಲ್ಲಿ ನೋಡ್ತಾ ಇರೋರು ನಮಗೆ ಕಮೆಂಟ್ ಮಾಡ್ತಿರೋ ಬಿಡ್ತಿರೋ ಅಲ್ಲಿಗೆ ಹೋಗಿ ಇನ್ನೊಂದೊಂದು ಕಾಫಿ ಕಮೆಂಟ್ ಮಾಡಿ ಬನ್ನಿ ಆಯಿತಾ. ನೆನ್ನೆ ಹುಬ್ಳಿಗೆ ಹೋಗಿದ್ನಲ್ಲ, ತುಂಬ ವೀಡಿಯೋಸ್ ಶೂಟ್ ಮಾಡಿದ್ದೀನಿ. ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ ಎಲ್ಲಿ ನಮ್ಮದು ಅಪ್ಲೋಡ್ ಮಾಡಿಲ್ಲ ಅಂತ. ನಾ ಟೈಮ್ ನೋಡಿಕೊಂಡು ನಾನೇ ಅದನ್ನು ಅಪ್ಲೋಡ್ ಮಾಡ್ತೀನಿ ಆಯಿತಾ. ಕಂಟೆಂಟ್ ಯಾರ ಹತ್ರನೂ ಇಲ್ಲ, ಸರಿಯಾದ ಸರಿಯಾದ ಟೈಮ್ಗೆ ನೋಡಿ ನಾನೇ ಕಟ್ ಮಾಡಿ ಹಾಕ್ತೀನಿ. ನಾನು ಅಲ್ಲಿಂದ ಟ್ರಾವೆಲ್ ಮಾಡ್ತಿದ್ದೆ, ಟಯರ್ಡ್ ಆಗಿದೆ, ಇಲ್ಲೂ ಏನೇನೋ ಕೆಲಸ ಆಯಿತು, ಬ್ಯುಸಿ ಇದೆ, ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಎಲ್ಲ ಒಂದೇ ಸಲ ಹಾಕ್ಬಿಟ್ರೆ ಯಾರೂ ನೋಡೋದು ಇಲ್ಲ. ನನಗೆ ಅವಾಗವಾಗ ಯಾವಾಗವಾಗ ಏನು ಹಾಕಬೇಕೋ ಅದನ್ನೆಲ್ಲ ಹಾಕ್ತೀನಿ. ಸಾಧ್ಯ ಆದರೆ ನಾಳೆ ಲೈವ್ ಕೊಡ್ತೀನಿ, ಆದಷ್ಟು ಎಡಿಟಿಂಗ್ ಮಾಡಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.